ಸರ್, ನೀವು ಯಾವಾಗ ಬಂದ್ರಿ ಸರ್?
ಅಲ್ಲಮ್ಮ, ನೀವು ಮಾಡ್ತಾ ಇರೋ ಕೆಲಸ ಹತ್ರ ಏನಮ್ಮ? ಹಾಂ, ಏನು ಕೆಲಸ ಮಾಡ್ತಾ ಇರೋದು ನೀವು? ಅವ್ರು ದುಡ್ಡು ಕೊಟ್ಟರು ನೀವು ಈಸ್ಕೊಂಬಿಟ್ರಿ. ಹಾಂ, ಏನು ಕೆಲಸ ಮಾಡ್ತಾ ಇದ್ದೀರಾ? ಮಾತಾಡಬೇಕು.
ಸರ್, ಅದು ಸರ್, ತಪ್ಪಾಯಿತು ಸರ್, ತಪ್ಪಾಯಿತು ಸರ್.
ಓದಿರೋ ಇವರಿಗೆ ಇಷ್ಟು ಮೋಸ ಮಾಡ್ತಾ ಇರೋ ನೀನು ಏನು ತಿಳಿದವರು ಬಂದರೆ ಇನ್ನೆಷ್ಟು ಮೋಸ ಮಾಡಲ್ಲಮ್ಮ ಅವ್ರಿಗೆ? ಹಾಂ, ಏನು ಕೆಲಸ ಮಾಡ್ತಾ ಇದೀಯಮ್ಮ? ಇವಾಗ ದುಡ್ಡು ಈಸ್ಕೊಂಡಿರೋ ನಿನ್ನನ್ನ, ದುಡ್ಡು ಕೊಟ್ಟಿರೋರು ಅವ್ರನ್ನ 2 ವರ್ಷ ಜೈಲಲ್ಲಿ ಹಾಂ ಕೊಳಿಬೇಕು ನೀವೆಲ್ಲರೂ.
ಸರ್, ಇದೇನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ ನೀವು? ಹಾಂ, ಹೊಡೆದಿರೋದು ನಮ್ಮ ಅಳಿನ, ಏಟುಗಳು ತಿಂದಿರೋದು ನನ್ನ ಮಗಳು. ಹಾಂ, ಅಲ್ಲ, ಅವ್ರನ್ನೆಲ್ಲ ಜೈಲ್ಗೆ ಹಾಕೋದು ಬಿಟ್ಬಿಟ್ಟು ನಮ್ಮನ್ನ ಜೈಲ್ಗೆ ಹಾಕ್ತೀನಿ ಅಂತೀರಲ್ಲ, ಇದು ಸರಿಯಾಗೈತೆ ನ್ಯಾಯ?
ಎಲ್ಲ ವಿಷಯ ಗೊತ್ತಾಯ್ತಮ್ಮ? ಹಾಂ, ಹೊಡೆದಿರೋದು ನಿಮ್ಮ ಅಳಿನೂ, ಏಟ್ ತಿಂದಿರೋದು ನಿಮ್ಮ ಮಗಳು. ಆ ದ್ಯಾವಮ್ಮನವ್ರ ತಂದೆ ಏನು ಮಾಡಿದ್ರು? ಅವ್ರ ಮೇಲೆ ಯಾಕೆ ಕಂಪ್ಲೇಂಟ್ ಕೊಟ್ರಿ? ನಿಮ್ಮ ಅಳಿನ ಮೇಲೆ ತಾನೇ ಕಂಪ್ಲೇಂಟ್ ಕೊಡಬೇಕಾಗಿದ್ದು ನೀವು? ಹಾಂ, ಆ ದ್ಯಾವಮ್ಮವ್ರ ತಂದೆ ಮೇಲೆ ಯಾಕೆ ಕೊಟ್ರಿ ಕಂಪ್ಲೇಂಟ್ ನೀವು? ಮಾತಾಡ್ರಮ್ಮ. ಏನು ತಪ್ಪು ಮಾಡ್ತೀರಿ ಇರೋ ಅವ್ರನ್ನ ಯಾಕಮ್ಮ ಸ್ಟೇಷನ್ವರ್ಗು ಹೇಳಿದ್ರಿ ನೀವು? ಹಾಂ, ಅದರಲ್ಲೂ ಲಂಚ ಕೊಡೋದು ಎಷ್ಟು ಅಪರಾಧ ಅಂತ ಗೊತ್ತಾ ನಿಮಗೆ? ಗೊತ್ತೇನಮ್ಮ?
ಹಂಗೆ ಉಗಿರಿ ಸರ್, ಉಗಿರಿ. ಅಲ್ಲ, ಆ ದ್ಯಾವಿ ಏನು ಮಾಡಿದ್ಲು ಪಾಪ? ನಮ್ಮ ಮಾವನ ಏನು ಮಾಡಿದ್ನು? ಹೊಡೆದಿದ್ದು ನಾನು ಅವಳನ್ನ, ಅವರಿಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟವಳಲ್ಲ. ಹಾಂ, ಉಗಿಬೇಕು ಇವ್ರನ್ನ ಸರ್. ಹಾಕಿ ಸರ್ ಜೈಲ್ಕ, ಒಂದು 10 ವರ್ಷ ಜೈಲಾಗೆ ಬಿದ್ದಿರಲಿ ಇಬ್ಬರು, ದುರಂಕಾರ ಅಣಗ್ತೈತೆ.
ಸಾ, ನನ್ನ ಗಂಡನ್ನ ಜೈಲ್ಗೆ ಹಾಕ್ರಿ. ನಾನು ಚಿಕ್ಕಂಡ್ರು ಸಾ, ಆ ಯಮ್ಮನ್ ದ್ಯಾವಮ್ಮನ ದೊಡ್ಡನ್ರು. ಆ ಯಮ್ಮನ ಜೊತೆಗೆ ಹೋಗೋದಿಲ್ಲ, ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಯಾವಾಗ ನೋಡು ಅವ್ರ ಮನೆಗೆ ಬಿದ್ದಿರ್ತಾನೆ ಸಾ. ಇದ್ಯಾವ ನ್ಯಾಯ ಸಾ? ಅಲ್ಲಮ್ಮ, ಮೊದಲೇ ಹೆಂಡ್ತಿ ಡೈವರ್ಸ್ ಕೊಡ್ದಿರ ಅದಂಗಮ್ಮ ಮದುವೆ ಮಾಡ್ಕೊಂಬಿಟ್ನು ನಿನ್ನ ಈ ದ್ಯಾವಪ್ಪನು? ಹಾಂ, ಅವ್ರಿಗೇನೋ ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೆಲ್ಲ ಎಲ್ಲೋಗಿತ್ತಮ್ಮ ಬುದ್ಧಿ? ಎಲ್ಲ ಹಿಂದೆ ಮುಂದೆ ವಿಚಾರಿಸಿ ತಾನೇ ಮದುವೆ ಮಾಡ್ಕೊಬೇಕಾಗಿತ್ತು. ಹಾಂ, ಇರೋ ಲೆಕ್ಕ ಕಾನೂನು ಪ್ರಕಾರ ಮೊದಲನೇ ಹೆಂಡ್ತಿಗೆ ಎಲ್ಲ ಹಾಕಿರೋದು, ನಿಮ್ಗೆಲ್ಲ. ಏನು ತಪ್ಪು ಮಾಡ್ದಿರೋ ವಯಸ್ಸಾಗಿರೋ ಆ ಅಪ್ಪನಿಗೆ ಆ ದ್ಯಾವಮ್ಮನ ಮೇಲೆ ಏನಕ್ಕಮ್ಮ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ನೀವು? ಹಾಂ, ಅಲ್ಲ ರೀ ಮೇಡಮ್, ಏನಕ್ಕೆ ರೀ ಲಂಚ ಇಸ್ಕೊಂಡಿದ್ದು? ಹಾಂ, ಈ ವಿಜಯ್ ನಮಗೆ ತುಂಬ ಬೇಕಾದವರು, ವಿಜಯ್ ಫ್ಯಾಮಿಲಿಯವರು ಎಲ್ಲ ತುಂಬ ಪರಿಚಯ ನಮಗೆ. ಅವ್ರು ಫೋನ್ ಮಾಡಿದ್ರು, ಸರ್ ಈ ಥರ ಎಲ್ಲ ಆಗಿದೆ, ನಮ್ಮತ್ತೆ ನಮ್ಮ ತಾತ ಏನೂ ತಪ್ಪು ಮಾಡಿಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬನ್ನಿ ಅಂದಿದ್ದಕ್ಕೆ ಹಾಂ ನಾನು ಇಲ್ಲಿ ಬಂದೆ. ಬಂದು CCTV check ಮಾಡಿದ್ರೆ ನೀವು ಲಂಚ ಇಸ್ಕೊತಾ ಇದ್ದೀರಾ. ಹಾಂ, ಏನು ರೀ ಕೆಲಸ ಮಾಡ್ತಾ ಇದ್ದೀರಾ ನೀವು? ಹಾಂ, ಏನಕ್ಕೆ ನಾವು CCTV ಹಾಕಿರೋದು? ನಿಮ್ಮಂಥವ್ರು ಇರ್ತಾರೆ ಅಂತಾನೆ. ಮಾತಾಡಬೇಕು. ಏನು ದ್ಯಾವಮ್ಮನ ಮನೆ ಹತ್ರ ಹೋಗಿ ತುಂಬ ಮಾತಾಡ್ತಾ ಇದ್ರಂತೆ? ಹಾಂ, ನಾನು ಬಂದಿದ್ದೀನಿ ಅಂತ ಗೊತ್ತಾದರೆ ನೀವು ಬರಲ್ಲ ಅಂತಾನೆ ಆ ಹುಡುಗನ ಕೈಲಿ ನಾನು ಹೇಳ್ ಕಳ್ಸಿದ್ದು, ಆಯಿತಾ? ಇಂಥ ಕೆಲಸ ಮತ್ತೆ ಏನಾದರೂ ರಿಪೀಟ್ ಆದರೆ ಚೆನ್ನಾಗಿರಲ್ಲ.
ಸರ್ ತಪ್ಪಾಯ್ತು ಸರ್, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ ಸರ್.
ಏನು ತಪ್ಪಾಗಿರೋದು? ಸಸ್ಪೆಂಡ್ ಮಾಡ್ತಾ ಇದ್ದೀನಿ ನಿಮ್ಮನ್ನ. ಏನು ಮಾಡ್ತೀರಾ ಮಾಡ್ಕೊ ಹೋಗಿ.
ಸರ್ ಹಂಗೆಲ್ಲ ಮಾಡಬೇಡಿ ಸರ್, ನನ್ನ ಮಕ್ಳಿರೋಳು ಸರ್, ಏನೋ ಹೊಟ್ಟೆ ಪಾಡು, ದುಡ್ಡಿಗೆ ಆಸೆ ಬಿದ್ದು ಈಸ್ಕೊಂಬಿಟ್ಟೆ ಸರ್. ದಯವಿಟ್ಟು ಸಸ್ಪೆಂಡ್ ಮಾಡಬೇಡಿ ಸರ್, ನಮ್ಮ ಮಕ್ಳಿರೋಳು ಸರ್. ಸರ್ ಪಾಪ ಸರ್, ಎಲ್ಲನೋ ಹೋಗ್ಲಿ ಬಿಡಿ ಸರ್. ಇವಾಗ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ ಏನಾಯಿತು, ಸ್ಟೇಷನ್ಗೆ ಬಂದು ಹೋದ್ರಿ ಅಷ್ಟೇ ಅಲ್ಲ, ಪಾಪ ಅಮ್ಮನೇನೋ ಮಕ್ಳಿರೋಳು ಅಂತವಳೆ, ಹೋಗ್ಲಿ ಬಿಟ್ಬಿಡಿ ಸರ್, ಎಲ್ಲನೋ ಹೋಗ್ಕಂಡ್ಲೆ. ಇವ್ರದ್ದು ಸರ್ ತಪ್ಪು, ಫಸ್ಟು ಕೊಟ್ಟಿದ್ದು ಇವ್ರ ತಪ್ಪು. ಹಂಗೆ ಏನು ಮಾಡೋಕತ್ತೈತೆ ಸರ್, ನಾವು ಇವ್ರ ಸುದ್ದಿಗೆ ಹೋಗಲ್ಲ ಸರ್. ನಾನಾಯಿತು, ನನ್ನ ಮಗಳಾಯಿತು, ನಮ್ಮ ಪಾಡಿಗೆ ನಾವಿತ್ತೀರಿ. ಸುಮ್ಮನೆ ಸುಮ್ಮನೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಇವರು.
ಸಾಕು ಬಾಯಿ ಮುಚ್ಚಪ್ಪ, ಬಾಯಿ ಮುಚ್ಚು. ನೀನು ನಿನ್ನ ಮಗಳೇನೋ ಕಮ್ಮಿ ಸ್ವಾಮಿಗಳೆಲ್ಲ. ಹಾಂ, ಈ ವಯಸ್ಸಾಗ ಬೇಕಾ ಗಂಡು ನಿನ್ನ ಮಗಳ್ಕ? ಏನು ದ್ಯಾವಿ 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 ಅಂತ ಹಿಂದೆ ತಿರುಗ್ತಾ ಇರ್ತಾನೆ. ಅವತ್ತೇನಕ್ಕೆ ನನ್ನ ಮಗಳು ಮದುವೆ ಮಾಡ್ಕೊಂಬರ್ಬೇಕಾಗಿತ್ತು? ಇಲ್ಲಿದ್ದೆಲ್ಲ ಹೇಳಿ, ಎಲ್ಲ ನಿನ್ನಿಂದಾನೇ ಇಷ್ಟು ಆಗ್ತಾ ಇರೋದು. ಸಾಕು ಬಾಯಿ ಮುಚ್ಚಮ್ಮ. ಅಲ್ಲ, ನಾವೆಲ್ಲ ಇಷ್ಟು ಜನ ಇಲ್ಲಿ ಇಟ್ಕೊಂಡು ಹಾಂ ಅವ್ರ ಮೇಲೆ ಇಷ್ಟು ರೋಪ ಆಗ್ತಾ ಇದೆಯಾ? ಯಾರು ಇಲ್ದಿದ್ದಾಗ ನೀನು ಇನ್ನೆಷ್ಟು ಮಾತಾಡಲ್ಲ. ಏ ಮೇಡಮ್, ಇವ್ರನ್ನೆತ್ತು ಒಳಗಡೆ ಹಾಕ್ರಿ, ಒಳಗಡೆ ಹಾಕ್ರಿ, ಒಂದೆರಡು ವರ್ಷ ಇರಲಿ.
ಇದೇನು ಸರ್ ಇಂಥ ನ್ಯಾಯ ಮಾಡ್ತಾ ಇದ್ದೀರಾ ನೀವು? ಹಾಂ, ಅವರು ನಮ್ಗೆ ಎಷ್ಟು ಕಾಟ ಕೊಡ್ತಾರೆ ಅಂತ ನಮ್ಗೆ ಗೊತ್ತು. ಅವ್ರನ್ನ ಒಳಕಾಗ್ತೀರಾ, ನಮ್ಮನ್ನು ಒಳಕಾಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನೀವೆಷ್ಟು ಇಸ್ಕೊಂಡಿದ್ದೀರಾ ಲಂಚ ಅವ್ರ ಹತ್ರ?
ಮುಚ್ಚು ಬಾಯಿ ಮುಚ್ಚು. ನಿಮ್ಮಂಥವ್ರು ಇರೋದ್ರಿಂದನೇ ಕಾನೂನೆಲ್ಲ ಕುಲ್ಕೆಟ್ಟೋಗಿರೋದು. ಮುಚ್ಚಮ್ಮ ಬಾಯಿ ಸಾಕು. ಒಂದು ಹೆಣ್ಣು ಅನ್ನೋದು ನೋಡ್ದೆ ಕಪಾಳಕ್ಕೆ ಬಿಡ್ತೀನಿ ನೋಡ್ಕೊ. ಯಾರಮ್ಮ ಲಂಚ ಕೊಟ್ಟಿರೋದು? ಯಾರು ಲಂಚ ಕೊಟ್ಟಿರೋದು? ನಾಲ್ಗೆ ಮೇಲೆ ಇಡ್ತಾ ಇರ್ಲಿ. ಎಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದೀಯಾ ಅನ್ನೋದು ಪರಿಜ್ಞಾನ ಆಯ್ತಾ ನಿಂಗೆ? ಹಾಂ ರೀ ವಾಣಿ, ಇವ್ರನ್ನ ಕರ್ಕೊಂಡೋಗಿ ಒಳಗಾಕ್ರಿ, ಹಾಕ್ರಿ ಒಳಗೆ.
ನಡಿಯಮ್ಮ, ನಡಿ ನಡಿ, ಒಳಗಡೆ ನಡಿ. ಸಾಹೇಬ್ರ ಮುಂದೆ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಗೊತ್ತಾಗಲ್ಲ ನಿನಗೆ. ನಡಿ, ಒಂದೆರಡು ದಿವಸ ಒಳಗಿದ್ರೆ ನಿಂಗೆ ಬುದ್ಧಿ ಬರ್ತೈತೆ, ನಡಿ. ಹಂಗೆ ಮಾಡ್ರಿ ಸಾ, ಇಬ್ಬರನ್ನೂ ಹಾಕ್ರಿ, ಇಬ್ಬರನ್ನೂ ಹಾಕ್ರಿ, ದುರಾಂಕಾರ ಇಳೀಲಿ. ಏನು ಹಂಗೆ ಮೆರಿತಾರೆ ಮೆರಿತಾರೆ, ನೋಡ್ಬೇಕು ಹಂಗೆ ಊರಾಗ ಎಲ್ಲ ನಮ್ಮದೇ ಅಂತ ಮೆರಿತಾರೆ. ನಡಿಯಮ್ಮ ನಡಿಯಮ್ಮ ಒಳಗೆ. ಮೇಡಮ್ಮು ಸಾರು, ನಂದೇನೋ ತಪ್ಪಾಗೋಗ್ಬಿಡ್ತು. ನಮ್ಮ ಅಳಿನೂ ನನ್ನ ಮಗಳನ್ನ ಹೊಡೆದಾಕ್ಬಿಟ್ಟವನೆ, ಅದಕ್ಕೆ ಕೋಪಕ್ಕೆ ಹಂಗೆಲ್ಲ ಮಾತಾಡ್ಬಿಟ್ಟೆ ಸಾರು. ನನ್ನ ಕ್ಷಮಿಸ್ಬಿಡ್ರಿ. ನೋಡ್ರಿ, ನನ್ನ ಮಗಳಿಗೆ ಇನ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು. ಏನು 10,000 ಖರ್ಚಾಗ್ತದ, 20,000 ಖರ್ಚಾಗ್ತದ, ಯಾರಿಗೆ ತಿಳಿಯೋದು ಇವಾಗ? ಅದೆಲ್ಲ ಯಾರು ಕಟ್ಕೊಡ್ತಾರೆ? ಅದಕ್ಕೆ ನಂಗೆ ಕೋಪಕ್ಕೆ ಮಾತಾಡ್ಬಿಟ್ಟೆ ಸಾರು, ನನ್ನ ತಪ್ಪಾಯ್ತು.
ನೋಡ್ಕೊಂಡು ಮಾತಾಡ್ಬೇಕಮ್ಮ. ಎಲ್ಲಿದ್ದೀರಾ ನೀವು? ಪೊಲೀಸ್ ಸ್ಟೇಷನಲ್ಲಿ ಇರೋದು. ನಮ್ಮನ್ನೇ ಲಂಚ ತಗೊಂಡ್ರಿ ಅಂತ ಕೇಳ್ತೀರಾ? ಹಾಂ ಸಾ, ನಾವು ಪೊಲೀಸ್ ಸ್ಟೇಷನಾಗ ನ್ಯಾಯ ಕೊಡಿಸ್ತೀರಿ ಅಂತ ಬಂದ್ರೆ ನಮ್ಮನ್ನೇ ಒಳಕಾಕ್ರಿ ಅಂತ ಹೇಳ್ತೀರಲ್ಲ ಸಾ, ಇದ್ಯಾವ ನ್ಯಾಯ ಸಾ? ಹಾಂ, ಹೆಂಗ್ ಹೊಡೆದವ್ ನೋಡಿ ನನ್ನ ಗಂಡು. ಅವನ್ಗೇನು ಶಿಕ್ಷೆ ಕೊಡಲ್ಲ ನೀವು? ಯಾಕೆ ಸಾ ಇಂಥ ಕೆಲಸ ಮಾಡ್ತಾ ಇರೋದು? ನೀವು ಕಾನೂನು ಪ್ರಕಾರ ಬಂದಿದ್ರೆ ನಾವು ಏನಾದರೂ ಶಿಕ್ಷೆ ಕೊಡೋಣ, ಮಾತಾಡೋಣ. ಹೊಡೆದಿದ್ದು ನಿಮ್ಮ ಯಜಮಾನು, ಏಟ್ ತಿಂದಿದ್ದು ನೀವು. ಹಾಂ, ಬಂದು ಆ ದ್ಯಾವಮ್ಮ ಅವ್ರ ತಂದೆ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ಒಂದು ತಪ್ಪು.
ಇಲ್ಲಿ ಬಂದು ಈ ವಾಣಿಯವ್ರಿಗೆ ಲಂಚ ಕೊಟ್ಟಿರೋದು ಎರಡನೇ ತಪ್ಪು, ಆಯಿತಾ? ನಿಮ್ಮಮ್ಮ ಬಂದು ನನ್ನನ್ನೇ ಲಂಚ ತಗೊಂಡ್ರ ಅಂತ ಕೇಳ್ತಾ ಇರೋದು ಮೂರನೇ ತಪ್ಪು. ಎಲ್ಲ ತಪ್ಪು ನೀವೇ ಇಟ್ಕೊಂಡು ಇಷ್ಟೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲಮ್ಮ, ಇನ್ನೆಂಥ ಜನ ಇರಬೇಡ ನೀವು. ಹಾಂ, ನಿನ್ನ ಗಂಡ ನಿನ್ನನ್ನು ಹೊಡೆದ್ನು ತಾನೆ, ಬಂದು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕು. ದ್ಯಾವಮ್ಮನ ಮೇಲೆ ಯಾಕಮ್ಮ ಕಂಪ್ಲೇಂಟ್ ಕೊಟ್ಟೆ ನೀನು? ಹಾಂ ಸಾ, ನಮ್ಮ ಮನೆಗ ದಿನ ಜಗಳ ಆಡೋದು ಆ ದ್ಯಾವಿಂದನೇ. ದ್ಯಾವಿ ಅವಳೆಲ್ಲ, ಅವಳೇನು ಕಡಿಮೆ ಆದವಳಲ್ಲ. ಯಾಕೆ ಸರ್ ನಮ್ಮ ಸಂಸಾರ ನಾಳು ಮಾಡಬೇಕು? ಅದಕ್ಕೆ ನಾನು ಬಂದು ಕಂಪ್ಲೇಂಟ್ ಕೊಟ್ಟಿದ್ದು. ಸಾಕು ಬಾಯಿ ಮುಚ್ಚಿರಮ್ಮ, ಸಾಕು ಬಾಯಿ ಮುಚ್ಚಿರಿ. ಹೇ ವಾಣಿವರೇ, ಕರ್ಕೊಂಡೋಗ್ರಿ, ಒಳಗೆ ಹಾಕೋಗ್ರಿ.
ಸಾ ಬೇಡ ಬೇಡ, ಪಾಪ ಹೆಣ್ಮಕ್ಳು, ಹಂಗೆಲ್ಲ ಮಾಡಬೇಡಿ ಸಾ. ಎಲ್ಲ ನಾವು ಕಂಡು ಏನೋ ಗೊತ್ತಿಲ್ಲ, ಹೆಣ್ಮಕ್ಳು ಏನು ಮಾಡೋಕತ್ತದೆ. ಒಳಗಾಕೋದೆಲ್ಲ ಬೇಡ ಸಾ, ಪಾಪ ಸಾ ಹೆಣ್ಮಕ್ಳು.
ನೀವು ಬೇಡ ಬೇಡ ಅಂತ ಇದ್ದೀರಾ, ಅವ್ರು ನಿಮ್ಮನ್ನ ಒಳಗಾಕ್ರಿ ಅಂತವ್ರೆ. ಹಾಂ, ನಿಮ್ಗಿರೋ ಒಂದೇ ಒಂಚೂರು ಪ್ರೀತಿ ವಿಶ್ವಾಸ ಅವ್ರಿಗಿಲ್ಲಲ್ರಿ.
ಸಾ ಏನು ಮಾಡೋದು, ಏನೋ ಪಾಪ, ಏನು ಮಾಡೋಕತ್ತೈತೆ. ಕಳಿಸ್ಕೊಟ್ಬಿಡ್ರಿ ಸಾ, ಕಳಿಸ್ಕೊಟ್ಬಿಟ್ರಿ, ಹೋಗ್ಲಿ ಮನೆಗೆ. ಪಾಪ ಹೆಣ್ಮಕ್ಳು ಯಾಕೆ ಪೊಲೀಸ್ ಸ್ಟೇಷನ್ನಾಗಿರೋದು?
ಕೇಳಿಸ್ತೈತೇನಮ್ಮ? ಕೇಳಿಸ್ತೈತಾ? ನೋಡಿ, ಬುದ್ಧಿ ಕಲೀರಿ.
ಮವ, ನಿಂಗೆ ಕಲ್ದಿರಿರೋ, ಒಂದೆರಡು ವರ್ಷ ಬಿದ್ದಿರಲಿ, ಅವಾಗ ತಿಳಿತದ ಇವ್ರಿಬ್ರಿಗೂ. ಏನು ಬೇಡ ಕದಿರಪ್ಪ ದೇವಪ್ಪ, ಏನು ಬೇಡ, ಎಲ್ಲನ ಒಕ್ಕೊಂಡ್ಲೆ. ಹೋಗ್ರಮ್ಮ, ಹೋಗ್ರಿ ಹೋಗ್ರಿ. ತಾತ, ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಹೋಗೋದು ಬೇಡ, ಇಲ್ಲೇ ಇರಲಿ. ಯಾಕಪ್ಪ ವಿಜಯಪ್ಪ? ತಾತ, ನಾವೆಲ್ಲ ದೂರ ದೂರದಲ್ಲಿ ಊರಲ್ಲಿ ಇದ್ದೀವಿ. ಹಾಂ, ಧನುನು ಬೆಂಗಳೂರಿಗೆ ಶಿಫ್ಟ್ ಆಗ್ತಾ ಇದ್ದಾನೆ. ಇವತ್ತು ನಾವು ಊರಿಗೆ ಬರ್ತಾ ಇದ್ವಿ. ಮನೆ ಗೃಹ ಪ್ರವೇಶ, ಜಾನು ನಾಮಕರಣದ್ದು ಕಾರ್ಡ್ ಹೊಡ್ಸಿತ್ತು, ಅದಕ್ಕೆ ಮನೆಗೆ ಕೊಡಬೇಕು ಅಂತ ಬರ್ತಾ ಇದ್ವಿ. ಧನು ಅಷ್ಟೊತ್ತಿಗೆ ಫೋನ್ ಮಾಡ್ದೆ, ಸರಿ ಹೋಯ್ತು, ನಾವು ಅರ್ಧ ದಾರಿಗೆ ಬಂದಿದ್ವಿ. ನಾಳೆ ಬೆಳಗ್ಗೆ ಯಾರು ಇಲ್ದಿದ್ದ ಟೈಮಾಗ ಇವರು ನಿಮ್ಗೆ ತೊಂದರೆ ಕೊಡಲ್ಲ ಅನ್ನೋದು ಏನು ಗ್ಯಾರಂಟಿ? ಹಾಂ, ಏನು ಗ್ಯಾರಂಟಿ ತಾತ? ಅದಕ್ಕೆ ಒಂದು ಮುಚ್ಚಳಿಕೆ ಬರ್ಕೊಟ್ಬಿಟ್ಟು ಅದ್ರ ಮೇಲೆ ಸೈನ್ ಹಾಕ್ಬಿಟ್ಟು ಇಬ್ಬರು ಹೋಗ್ಲಿ. ನಾಳೆ ಬೆಳಗ್ಗೆ ಏನಾದರೂ ಮತ್ತೆ ಅತ್ತೆ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ. ಮುಚ್ಚಳಿಕೆ ಬರ್ಕೊಡ್ಲಿ ಸರ್. ಸರ್, ಮತ್ತೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ತಾತನಿಗೆ ತೊಂದರೆ ಆಗಬಾರ್ದು, ಆ ಥರ ಮುಚ್ಚಳಿಕೆ ಬರ್ಸಿ ಸರ್. ಅವ್ರ ಕೈಲಿ ಸೈನ್ ಹಾಕ್ಸಿ ಸರ್. ಇಲ್ಲಾಂದರೆ ನಾವು ಇಲ್ಲಿಂದ ಹೋಗೋದೇ ಇಲ್ಲ. ಅವ್ರಿಗೆ ಮತ್ತೆ ಇನ್ಯಾವತ್ತೂ ತೊಂದರೆ ಕೊಡಬಾರ್ದು ಸರ್ ಇವರು.
ರೀ ವಾಣಿವರೇ, ಮುಚ್ಚಳಿಕೆ ಬರ್ಸ್ಬಿಟ್ಟು ಸೈನ್ ಹಾಕಿ ಕಳಿಸ್ರಿ.
ಹಾಂ, ಸರಿ ಸರ್. ಸರ್, ನನ್ನ ತಪ್ಪಾಯಿತು ಸರ್. ಸಸ್ಪೆಂಡ್ ಎಲ್ಲ ಬೇಡ ಸರ್. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್, ನನ್ನ ತಪ್ಪಾಯಿತು ಸರ್.
ನೋಡಿ, ಈ ಸರಿ ಬಿಟ್ಟಿದ್ದೀನಿ, ಇದೇ ಮತ್ತೆ ರಿಪೀಟ್ ಆದರೆ ನಾನು ಸುಮ್ಮನೆ ಇರಲ್ಲ. ಅವ್ರ ಹತ್ರ ಮುಚ್ಚಳಿಕೆ ಬರ್ಸ್ಕೊಳ್ಳಿ.
ಇಲ್ಲ ಸರ್, ಇನ್ನೊಂದು ಸರಿ ಇಂಥ ತಪ್ಪು ಮಾಡಲ್ಲ ಸರ್.
ವಿಜಯ್, ಅಜಯ್, ನಾನು ಹೊರಡ್ತೀನಪ್ಪ, ನನ್ನ ಕೆಲಸ ಇದೆ.
ಹಾಂ, ಸರಿ ಸರ್. ಸರ್, ತುಂಬ ಧನ್ಯವಾದಗಳು ಸರ್, ಫೋನ್ ಮಾಡಿದ ತಕ್ಷಣ ಬಂದಿದ್ದಕ್ಕೆ.
ಇರಲಿ ಇರಲಿ, ಪರವಾಗಿಲ್ಲ, ಇರಲಿ. ಸರಿ, ನಾನು ಬರ್ತೀನಿ.
ಹಾಂ, ಸರಿ ಸರ್.
ಅವ್ರ ಹತ್ರ ಮುಚ್ಚಳಿಕೆ ಬರ್ಸ್ಕೊಂಡು ಸೈನ್ ಹಾಕ್ಬಿಟ್ಟು ಅವ್ರನ್ನ ಕಳ್ಸ್ಕೊಟ್ರಿ.
ಸರಿ ಸರ್, ಆಯಿತು.